ಯಾಕೆ ನಾಲ್ಕನೇದಾಗ್ತದೆ? ಆ ನೋಡ್ರಿ, ಇಲ್ಲಿ ಮೂರು ಚಿತ್ರಗಳೇನಾಗ್ತಾವಪ್ಪ? ಸರಳ ರೇಖೆಗಳನ್ನ ಹೊಂದಿದಾವ. ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಚಿತ್ರಕ್ಕೆ ನೋಡೋದಾದ್ರೆ ಆ, ಇಲ್ಲಿ ಯಾವ್ದಾಗ್ತದೆ? ಯಾಕೆ ಎರಡನೇದಾಗ್ತಾ ಇದೆ? ಆ ನಾವು ಇವು ಮೂರುಗಳನ್ನು ಏನು ಮಾಡ್ತಾ ಇದೀವಿ? ಒಂದು ಮತ್ತು ಮೂರು ಮತ್ತು ನಾಲ್ಕನೇ ಚಿತ್ರಗಳ ನೀರು ತುಂಬಲಿಕ್ಕೆ ಬಳಸ್ತಾ ಇದೀವಿ, ಹೌದಿಲ್ಲಪ್ಪ? ಆದರೆ ಎರಡನೇದು ಮಾತ್ರ ಏನು ಮಾಡ್ತಾ ಇದೀವಿ? ಕತ್ತರಿಸ್ಲಿಕ್ಕೆ ಬಳಸ್ತಾ ಇದೀವಿ. ನೆಕ್ಸ್ಟ್ ನೋಡ್ರಿ, ಫೋರ್ತ್ ಒನ್ ಯಾವ್ದಾಗ್ತದೆ? ಫೋರ್ ಆಗ್ತದೆ. ಯಾಕೆ ಫೋರ್ ಆಗಬೇಕು? ಆ ಇವೆಲ್ಲ ಸರಳ ರೇಖೆಗಳನ್ನು ಒಂದು, ಎರಡು, ಮೂರನೇ ಚಿತ್ರಗಳು ಸರಳ ರೇಖೆಯನ್ನು ಹೊಂದಿದಾವ. ನಾಲ್ಕನೇ ಚಿತ್ರ ಏನಾಗ್ತಾ ಇದೆ? ವಕ್ರ ರೇಖೆಗಳನ್ನು ಹೊಂದಿದೆ. ಹಾಗಾಗಿ ಅದು ಗುಂಪಿಗೆ ಸೇರದೇ ಇರುವಂಥ ಚಿತ್ರ ಆಗ್ತಾ ಇದೆ. ನೆಕ್ಸ್ಟ್ ಫಿಫ್ತ್ ಒನ್ ನೋಡ್ರಿ, ಯಾವ್ದಾಗ್ತಾ ಇದೆ? ಎರಡು ಆಗ್ತಾ ಇದೆ. ಯಾಕೆ ಎರಡು ಆಗ್ತಾ ಇದೆ ಗೊತ್ತಾಯ್ತಾ? ಹಾ ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಒಂದು ಸಂಬಂಧ ಇದೆ. ಏನಪ್ಪಾ ಸಂಬಂಧ ಅಂತಂದ್ರೆ, ಇದನ್ನು ಎರಡು ರೇಖೆಗಳು ಬಂದು ಸೇರುವಂಥ ತುದಿಯನ್ನು ನಾವು ಶೃಂಗ ಅಂತ ಹೇಳ್ತೀವಿ. ಈ ಶೃಂಗಗಳೇನಾಗಿದಾವಪ್ಪ ಇಲ್ಲಿ? ಕೆಳಮುಖವಾಗಿದಾವ. ಇಲ್ಲಿ ಶೃಂಗಗಳೇನಾಗಿದಾವ? ಮೇಲ್ಮುಖ ಆಗಿದಾವ. ಇಲ್ಲಿ ಶೃಂಗಗಳೇನಾಗಿದಾವ? ಕೆಳಮುಖ ಆಗಿದೆ. ಇಲ್ಲಿ ಶೃಂಗಗಳೇನಾಗ್ತಾ ಇದೆ? ಕೆಳಮುಖ ಆಗ್ತಾ ಇದೆ. ಹಾಗಾಗಿ ಇವು ಮೇಲ್ಮುಖ ಆಗಿರೋದ್ರಿಂದ ಆ ಒಂದು, ಮೂರು ಮತ್ತು ನಾಲ್ಕನೇ ಚಿತ್ರಗಳೇನಾಗಿದ್ದಾವೆ? ಶೃಂಗಗಳು ಕೆಳಮುಖವಾಗಿರೋದ್ರಿಂದ ಆನ್ಸರ್ ಏನಾಗ್ತಾ ಇದೆ ಇಲ್ಲಿ? ಸೆಕೆಂಡ್ ಒನ್ ಆಗ್ತಾ ಇದೆ. ಅದು ಗುಂಪಿಗೆ ಸೇರ್ಲಾರ್ದಂಥ ಚಿತ್ರ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಸಿಕ್ಸ್ತ್ ಒನ್. ಹಾ ಥರ್ಡ್ ಒನ್ ಆಗ್ತಿದೆ, ಹೌದಿಲ್ಲಪ್ಪ? ಯಾಕೆ ಥರ್ಡ್ ಒನ್ ಆಯ್ತು? ಹಾ ನೋಡ್ರಿ, ಇಲ್ಲಿ ಕೊಟ್ಟಂತ ಸಣ್ಣ ಸ್ಟಾರ್ಗಳೇನಾಗಿದಾವಪ್ಪ? ಇಲ್ಲಿ ಹೊರಮುಖವಾಗಿದಾವ. ದೊಡ್ಡ ಸ್ಟಾರ್ಗಿಂತ ಹೊರಮುಖವಾಗಿದಾವ. ಆದರೆ ಮೂರನೇ ಚಿತ್ರದಲ್ಲಿ ಅವೆಲ್ಲ ಒಳಮುಖವಾಗಿ ಬಂದಿದಾವ. ಹಾಗಾಗಿ ಸರಿಯಾದ ಉತ್ತರ ಈ ಗುಂಪಿನಿಂದ ತೆಗೆದು ಹಾಕಬೇಕಾಗಿರುವಂಥ ಚಿತ್ರ ಮೂರನೇ ಚಿತ್ರ. Okay, next one seven one ನೋಡೋಣ್ರಿ. ಎರಡು ಆಗ್ತಾ ಇದೆನಾ? ಹಾ ನೋಡ್ರಿ, ಇಲ್ಲಿ ಸಣ್ಣ ವೃತ್ತ ಏನಾಗ್ತಿದೆಯಪ್ಪ? ಎಲ್ಲ ಭಾಗಗಳಲ್ಲಿ ಒಂದು, ಮೂರು, ನಾಲ್ಕನೇ ಚಿತ್ರಗಳಲ್ಲಿ ಹೊರಮುಖವಾಗಿದ್ರೆ ಎರಡನೇ ಚಿತ್ರದ ಒಳಗ ಒಳಮುಖವಾಗಿದೆ. ಓಕೆ, ನೆಕ್ಸ್ಟ್ ಒನ್ ನೋಡೋಣ ಹಾಗಾರ. ಹಾ ಇದ್ರೊಳಗೆ ಯಾವ್ದಾಗ್ತಿದೆ ನೋಡ್ರಿ. ಯಾಕೆ ಎರಡು ಆಗ್ತಿದೆ? ಹಾ ನೋಡ್ರಿ, ಇವುಗಳಲ್ಲಿ ಗುಂಪಿಗೆ ಯಾಕೆ ಸೇರೋದಿಲ್ಲ ಎರಡನೇದಂತ ಗೊತ್ತಾಯ್ತಾ? ನೋಡ್ರಿ, ಇಲ್ಲಿ ಏನಾಗಿದೆಪ್ಪ ಒಂದನೇ ಚಿತ್ರದಲ್ಲಿ ನೋಡ್ಬೇಕು, ಗಮನಿಸ್ಬೇಕು. ಇಲ್ಲಿ ಇರುವಂತ ಮೂರು ಚಿತ್ರಗಳು ಒಂದರ ಮೇಲೊಂದು ಒಂದು ಸರ್ಕಲ್ನಲ್ಲಿ ಏನಪ್ಪ ಅಂದರೆ ಸೇರ್ಕೊಂಡಿದ್ದಾವ. ಹಾಗಾದ್ರೆ ಇಲ್ಲಿ ಬಣ್ಣ ತುಂಬಿರುವಂಥ ಭಾಗದಲ್ಲಿ ಚಿಕ್ಕ ಭಾಗದಲ್ಲಿ ಬಣ್ಣ ತುಂಬಿದಾರ. ಆ ಮೂರನೇ ಚಿತ್ರದಲ್ಲಿ ಚಿಕ್ಕ ಭಾಗದಲ್ಲಿ, ನಾಲ್ಕನೇ ಚಿತ್ರದಲ್ಲಿ ಚಿಕ್ಕ ಭಾಗದಲ್ಲಿ ತುಂಬಿದ್ದಾರೆ. ಆದರೆ ನಾಲ್ಕನೇ ಚಿತ್ರ ಎರಡನೇ ಚಿತ್ರದಲ್ಲಿ ಈ ಒಂದು ದೊಡ್ಡ ಭಾಗದಲ್ಲಿ ಚಿತ್ರವನ್ನು ತುಂಬಿದ್ದಾರೆ. ಹಾಗಾಗಿ ಬಣ್ಣ ತುಂಬಿರುವಂಥ ಭಾಗ ಏನಾಗಿದೆ ಇಲ್ಲಿ ದೊಡ್ಡ ಭಾಗ ಇರೋದ್ರಿಂದ ಅದು ಈ ಗುಂಪಿಗೆ ಸೇರೋದಿಲ್ಲ. ಹಾಗಾದ್ರೆ ಇದು ಒಂಬತ್ತನೇ ಚಿತ್ರ ನೋಡ್ರಿ, ಯಾಕೆ ತ್ರೀನೇ ಆಯಿತು? ಆ ಆ ನೋಡ್ರಿ, ಒಂಬತ್ತನೇ ಚಿತ್ರ, ಒಂದನೇ ಚಿತ್ರ ಏನಾಗಿದೆಪ್ಪ, ಯಾವ ಥರ ತಿರುಗುತ್ತಾ ಇದೆ? ಗಡಿಯಾರದ ದಿಕ್ಕು. ಸೆಕೆಂಡ್ ಒನ್ ನೋಡ್ರಿ, ಅದು ಯಾವ ರೀತಿ ತಿರ್ಗಕತ್ತಿ? ಮೂರನೇ ಚಿತ್ರ ನೋಡ್ರಿ, ನಾಲ್ಕನೇ ಚಿತ್ರ ನೋಡ್ರಿ ಯಾವ ಕಡೆ ತಿರುಗ್ತಾ ಇದೆ? Okay, good. Next one ನೋಡೋಣ ಹಾಗಾರ. ಇದ್ರೊಳಗೆ ಯಾವ ಒಂದು ಚಿತ್ರವನ್ನು ತೆಗೆದಬೇಕು? ಯಾಕೆ ಫೋರ್ನ ಚಿತ್ರನೇ ತೆಗಿಬೇಕು? ಆ ನೋಡ್ರಿ, ಇಲ್ಲಿ ಮೂರು ಕೊಟ್ಟಂತ ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರಗಳು ಇವುಗಳು ತರಕಾರಿಗಳ ಗುಂಪಿಗೆ ಸೇರ್ತಾ ಇದೆ. ನಾಲ್ಕನೇ ಚಿತ್ರ ಅದು ಹೂಗಳ ಗುಂಪಿಗೆ ಸೇರ್ತಾ ಇದೆ. ಹಾಗಾಗಿ ಇಲ್ಲಿ ತೆಗಿಬೇಕಾಗಿರುವಂಥ ಚಿತ್ರ ಈ ಗುಂಪಿನಿಂದ ನಾಲ್ಕನೇ ಚಿತ್ರ. ನೆಕ್ಸ್ಟ್ ನೋಡ್ರಿ, ಹನ್ನೊಂದನೇದು ನೋಡ್ರಿ, ಯಾವ್ದಾಗ್ತಾ ಇದೆ? ಮೂರು. ನೋಡ್ರಿ, ಯಾಕಂತಂದ್ರೆ ಯಾಕಂತ ಗೊತ್ತಾಯ್ತಾ? ಓಕೆ, ಇಲ್ಲಿರುವಂಥ ಒಂದು ವೃತ್ತದ ಒಳಗಡೆ ಇರುವಂಥ ತುದಿ ಇದು ಬಲಕ್ಕೆ ಹೋಗ್ತಾ ಇದೆ, ಇದು ಬಲಕ್ಕೆ ಹೋಗ್ತಾ ಇದೆ, ಇದು ಎಡಕ್ಕೆ ಹೋಗ್ತಾ ಇದೆ, ಇದು ಬಲಕ್ಕೆ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಸರಿಯಾ ಸರಿಯಾದ ಅಥವಾ ಇದಕ್ಕೆ ಇದ್ರೊಳಗೇನಪ್ಪ ಅಂದ್ರೆ ಗುಂಪಿಗೆ ಸೇರದೇ ಇರುವಂಥ ಚಿತ್ರ ಯಾವುದಂತಂದರೆ ಮೂರು. ಓಕೆ, ನೆಕ್ಸ್ಟ್ ಒನ್ ನೋಡೋಣ ಹಾಗಾರ. ಇದು ಯಾವ್ದಾಗ್ತಿದೆ ನೋಡ್ರಿ, ಯಾವ್ದಾಗ್ತಿದೆ? ಎರಡು. ನೋಡ್ರಿ, ಇವೆಲ್ಲ ಮುಖ್ಯ ದಿಕ್ಕುಗಳನ್ನು ಸೂಚಿಸ್ತಾ ಇದೆ, ಹೌದಿಲ್ಲಪ್ಪ? ನೋಡ್ರಿ, ಇವು ಎರಡು ಮುಖ್ಯ ದಿಕ್ಕುಗಳನ್ನ ಸೂಚಿಸ್ತಾ ಇದೆ. ಇದು ಮಾತ್ರ ಏನಾಗ್ತಾ ಇದೆ? ಉಪದಿಕ್ಕನ್ನು ಸೂಚಿಸ್ತಾ ಇದೆ, ಹೌದಿಲ್ಲಪ್ಪ? ಹಾಗಾಗಿ ನೋಡ್ರಿ, ಇದನ್ನು ಸಹ ಆ ಉತ್ತರ ದಕ್ಷಿಣ ಆಗಿದೆ, ಇದು ಉತ್ತರ ದಕ್ಷಿಣ ಆಗಿದೆ, ಆ ಇದು ಪೂರ್ವ ಪಶ್ಚಿಮ ಆಗಿದೆ. ಆದರೆ ಇದು ಮಾತ್ರ ಉಪದಿಕ್ಕಿಗೆ ಹೋಗ್ತಾ ಇದೆ, ಹೌದಿಲ್ಲ? ವಾಯುವ್ಯ ದಿಕ್ಕಿಗೆ ಹೋಗ್ತಾ ಇದೆ. ಹಾಗಾಗಿ ಅದನ್ನು ತೆಗೆದುಹಾಕ್ಬೇಕಾಗ್ತದೆ, ಆ ಗುಂಪಿಗೆ ಸೇರ್ಲಾರ್ದಾಗ್ತದೆ. ನೆಕ್ಸ್ಟ್ ತರ್ಟಿ ನೋಡ್ರಿ, ಯಾಕೆ ತ್ರೀ ಆಯಿತು? ಹಾಂ ನೋಡ್ರಿ, ಇಲ್ಲಿ ಬಂದಂಥ ಮೂರು ಭಾಗಗಳು ನೋಡ್ರಿ, ಚಿತ್ರದೊಳಗ ಈ ಚಿತ್ರದೊಳಗ ಮೂರು ಭಾಗಗಳು ಮಾಡಿರೋದಿಲ್ಲ. ಈ ಮೂರು ಭಾಗಗಳು, ಇಲ್ಲಿರುವಂಥ ಮೂರು ಭಾಗಗಳು ಮತ್ತು ಇಲ್ಲಿರುವಂಥ ಮೂರು ಭಾಗಗಳು ಸಮನಾಗಿದ್ದಾವ. ಆದರೆ ಈ ಒಂದು ಚಿತ್ರದ ಭಾಗಗಳು ಏನಾಗಿದ್ದಾವ? ಅಸಮಾಗಿದ್ದಾವ. ಚಿತ್ರಗಳ ಒಂದು ಭಾಗಗಳು ಹೆಚ್ಚು ಕಡಿಮೆ ಆಗಿದೆ. ಹಾಗಾಗಿ ಇದನ್ನು ನಾವು ಗುಂಪಿನಿಂದ ತೆಗೆದುಹಾಕ್ಬೇಕಾಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಫಾರ್ಟೀನ್ ಹಾಂ, ಯಾವುದನ್ನ ತೆಗಿಬೇಕಪ್ಪ ಇಲ್ಲಿ? ಎರಡು. ಯಾಕೆ ಎರಡನ್ನೇ ತೆಗಿಬೇಕು? ಹೌದಿಲ್ಲಪ್ಪ? ಓಕೆ, ಗೊತ್ತಾಯ್ತಲ್ಲ ಹಾಗಾರ? Good, very good. Next one ನೋಡ್ರಿ. ಹಾಂ, ಫಿಫ್ಟೀನ್ ಕ್ವಶನ್ ನೋಡ್ರಿ. ಯಾವುದನ್ನ ತೆಗಿಬೇಕು? ಯಾಕೆ ಒಂದನ್ನೇ ತೆಗಿಬೇಕು? ಹಾಂ ನೋಡ್ರಿ, ಓಕೆ ಓಕೆ ಇಲ್ಲಿ ನೋಡ್ರಿ, ಇಲ್ಲಿ ಏನಾಗಿದೆ ಅಂತಂದರೆ ಈ ಒಂದು ತ್ರಿಕೋನದ ಒಳಗ ಬಣ್ಣ ತುಂಬಿರುವಂಥ ಭಾಗ, ಕೋನವನ್ನು ಸೂಚಿಸಿರುವ ಭಾಗ ಎರಡು ರೇಖೆಗಳಿಗೆ ಹತ್ತಿದೆ. ಆದರೆ ಇಲ್ಲಿ ಏನು ಮಾಡಿದಾರ, ಈ ತ್ರಿಕೋನದಲ್ಲಿ ಒಂದು ಲೈನ್ನ ಮಧ್ಯದಲ್ಲಿ ಬಂದಿದೆ, ಈ ಲೈನ್ನ ಮಧ್ಯದಲ್ಲಿ ಬಂದಿದೆ, ಇಲ್ಲಿ ಲೈನಿನ ಮಧ್ಯದಲ್ಲಿ ಬಂದಿದೆ. ಹಾಗಾಗಿ ಎರಡು ಮೂರು ನಾಲ್ಕನೇ ಚಿತ್ರಗಳೇನಾಗ್ತವ, ಇವುಗಳು ಒಂದು ಗುಂಪಾಗ್ತಾ ಇದೆ. ಆದರೆ ಗುಂಪಿಗೆ ಸೇರ್ಲಾರ್ದಂಥ ಚಿತ್ರ ಒಂದನೇ ಚಿತ್ರ. ಓಕೆ, ನೆಕ್ಸ್ಟ್ ನೋಡ್ರಿ, ಇದನ್ನಂತೂ ಭಾಳ ಚಂದ ಹೇಳ್ತೀರಿ ನೀವು, ಹೌದಿಲ್ಲಪ್ಪ? ಯಾವುದು? ಯಾಕೆ ಒಂದನ್ನೇ ಆಯ್ಕೆ ಮಾಡಬೇಕು? ಹಾಂ, ವೆರಿ ಗುಡ್. ನೋಡ್ರಿ, ಇವೆಲ್ಲ ಕಾಡು ಪ್ರಾಣಿಗಳು, ಮೊದಲನೇದು ಸಾಕು ಪ್ರಾಣಿ. Very good, very good. Next one ನೋಡ್ರಿ, ಇದನ್ನ ಭಾಳ ವಿದ್ಯಾರ್ಥಿಗಳು ತಪ್ಪು ಮಾಡ್ತೀರಿ, ನೋಡೋಣ ಯಾರು ಜನರಿದ್ರೆ ಗೊತ್ತಾಗ್ತದೆ. ಹಾಂ, ಅದೇ ಹೇಳೋದು, ಒಂದೇದು ಅಂತ ಹೇಳಿರಲ್ಲ, ಅವರೆಲ್ಲರದು ಉತ್ತರ ತಪ್ಪಾಗಿದೆ. ಯಾವ್ದಾಗ್ತದೆ ನೋಡ್ರಿ, ಇನ್ನೊಮ್ಮೆ ವಿಚಾರ ಮಾಡ್ರಿ. ನೀವು ಇಲ್ಲಿ ಏನು ಮಾಡಿಬಿಟ್ರಿ, ಇಲ್ಲಿ ಸರಳ ರೇಖೆ ವಕ್ರರೇಖೆ ಅಂತ ನೋಡ್ಬಿಟ್ರಿ, ಆದರೆ ಅದು ಬರೋಂಗಿಲ್ಲ. ನೋಡ್ರಿ, ಇಲ್ಲಿ ಭಾಳ ವಿದ್ಯಾರ್ಥಿಗಳು ತಪ್ಪು ಹೇಳ್ತಾ ಇದ್ರಿ. ನೋಡ್ರಿ, ಇನ್ನೊಮ್ಮೆ ಗಮನಿಸ್ರಿ, ಎರಡಾಗ್ತದೆ ಮೂರಾಗ್ತದೆ ನೋಡ್ರಿ. ನೋಡ್ರಿ, ನಿಮಗೆ ಗೊತ್ತಾಗ್ತಾ ಇಲ್ಲ, ಹೇಳ್ಕೊಡ್ತಿದ್ದೀನಿ ನೋಡ್ರಿ ಇಲ್ಲಿ. ಹಾ, ಇರ್ಲಿ, ನೋಡೋಣ ಯಾವುದು ಅಂತ ನಾನು ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ವೃತ್ತದ ಒಳಗೆ ವೃತ್ತ ಇದೆ, ಇಲ್ಲಿ ತ್ರಿಕೋನದ ಒಳಗೆ ಚೌಕ ಇದೆ, ಇಲ್ಲಿ ಇಲ್ಲಿ ವಜ್ರಾಕೃತಿ ಒಳಗೆ ಚೌಕ ಇದೆ. ಅಂದ್ರೆ ಇದು ನಾಲ್ಕು ರೇಖೆ, ಇದು ನಾಲ್ಕು ರೇಖೆಯ ಸಂಬಂಧ ಆಗ್ತದೆ. ಇಲ್ಲಿ ನೋಡ್ರಿ, ಇದು ಪಂಚಭುಜಾಕೃತಿ ಇದೆ, ಒಳಗಡೆನೂ ಪಂಚಭುಜಾಕೃತಿ ಇದೆ. ಅಂದ್ರೆ ಇಲ್ಲಿ ಸಾಮಾನ್ಯ ಹೋಲಿಕೆ ಏನಾಯ್ತಪ್ಪ, ಇಲ್ಲಿ ಮೇಲಿರುವಂಥ ಚಿತ್ರ ಚಿಕ್ಕದಾಗಿ ಒಳಗೆ ಬಂದಿದೆ, ಇಲ್ಲಿ ಮೇಲಿರುವ ಚಿತ್ರ ಚಿಕ್ಕದಾಗಿ ಒಳಗೆ ಬಂದಿದೆ, ಇಲ್ಲಿ ದೊಡ್ಡದಾಗಿರುವಂಥ ಭಾಗ ಚಿಕ್ಕದಾಗಿ ಇಲ್ಲಿ ಒಳಗೆ ಬಂದಿದೆ. ಆದರೆ ಇಲ್ಲಿ ಏನಾಗಿದೆ, ತ್ರಿಕೋನ ಇದ್ದಿದ್ದು ಚೌಕ ಆಗಿದೆ ಅಥವಾ ವಜ್ರಾಕೃತಿ ಆಗಿದೆ. ಅದು ಏನಾಗಿದೆ, ಇಲ್ಲಿ ಮೂರು ಲೈನ್ ಇದ್ದಿದ್ದು ನಾಲ್ಕು ಲೈನ್ ಬಂದಿದೆ. ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಒಂದು ಉತ್ತರ ಯಾವುದಾಗ್ತದೆ, ಎರಡು.
ಮತ್ತು ನೋಡ್ರಿ, ಇಷ್ಟು ನೋಡ್ಬೇಕು. ಬರೇ ನೀವು ಹಂಗೆ ಒಂದೇ ಅದೇನಂತಾರಲ್ಲ, ಕುದುರೆಗೆ ಮುಕ್ ಕುದುರೆ ಓಡ್ತಿರ್ತದಲ್ಲ, ಅದ್ರ ಮುಂದ್ಗಡೆ ಏನು ಮಾಡ್ತಾರಪ್ಪ, ಕುದುರೆಗೆ ಕಣ್ಣು ಕಟ್ತಾರೆ ಮುಂದೆ. ಅದು ಕುದುರೆ ಮುಂದೆ ಯಾಕಡೆ ದುಷ್ಟಿರ್ತ ಆ ಕಡೆ ಬಿಡ್ತಾ, ಬಗನ್ ಕಣ್ಣು ಈ ಕಡೆ ಮಾಡಿದ್ರೆ ಈ ಕಡೆ ಬೆನ್ನತ್ತಿ ಬಿಡ್ತಾ. ನೀವು ಹಂಗೆ ಆಗ್ಬಾರ್ದು. ಕುದುರೆಗೆ ಕಟ್ಟಿದಂತಹ ಒಂದು ಮುಂದೆ ಏನದು?